ಎನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆವುತಿಹ ಪಂಚಪುರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAವರನ್ನು ಎನ್ನರುನ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮದಾಸೋಹಿ ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನ ಸ್ಮರಿಸಿಕೊಂಡು ಬಸವ ತತ್ವದ ದಂಡನಾಯಕರೇ ಆಗಿರ್ತಕ್ಕಂಥ ಪರಮ ಪೂಜ್ಯ ಲಿಂಗೈಕ್ಯ ಮಹಾಂತಪ್ಪಗಳವರನ್ನು ಸ್ಮರಿಸಿಕೊಂಡು ಗುರು ಮಹಾಂತಪ್ಪಗಳವರ ಚರಣಾರಂಧಗಳಲ್ಲಿ ಶರಣೆಂದು ನಮ್ಮ ಗುಳೆಗುಡ್ಡೆದ ಪೂಜ್ಯರಾಗಿರ್ತಕ್ಕಂಥ ಗುರುಬಸವ ದೇವರ ಚರಣಾರಂಧಗಳಲ್ಲೂ ಶರಣೆಂತ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಕ್ಷಣಿಕವಾಗಿರ್ತಕ್ಕಂಥ ಸುಖವನ್ನು ಬಿಡಿಸಿ ಶಾಶ್ವತವಾಗಿರ್ತಕ್ಕಂಥ ಸುಖವನ್ನು ತೋರಿಸ್ಕೊಡೋನು ಯಾರು ಅಂದರೆ ಗುರು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ನಮ್ಮ ಮನೆಯಲ್ಲಿ ನಾವು ನಿತ್ಯ ಬಳಸುವಂಥ ಪದಾರ್ಥಗಳನ್ನು ನಾವು ಸಂಸ್ಕಾರ ಕೊಡದೆ ಬಳಸೋದಿಲ್ಲ. ಅಜ್ಜರ ನಮ್ಮ ಮನೆಗೆ ಪೂಜೆ ಪ್ರಸಾದಕ್ಕೆ ಬರ್ರಿ ಅಂತ ಕರ್ಕೊಂಡೋಗಿ ಭತ್ತ ತಿನ್ರಿ ಅಂತ ಮುಂದಿಡಲ್ಲ, ಜೋಳ ತಿನ್ರಿ ಅಂತ ಇಡೋದಿಲ್ಲ, ಗೋಧಿ ತಿನ್ರಿ ಅಂತ ಇಡೋದಿಲ್ಲ. ಏನು ಮಾಡ್ತೀರಿ ನೀವು? ಅವಕ್ಕೆ ಸಂಸ್ಕಾರ ಕೊಡ್ತೀರ. ಭತ್ತಕ್ಕೆ, ಜೋಳಕ್ಕೆ, ಗೋಧಿಗೆ ಸಂಸ್ಕಾರ ಕೊಡ್ತೀರ. ಅವಕ್ಕೆ ಸಂಸ್ಕಾರ ಕೊಟ್ಟಾಗ ಏನಾಗ್ತವವು? ಭತ್ತಕ್ಕೆ ಸಂಸ್ಕಾರ ಕೊಟ್ಟರೆ ಅನ್ನ ಆಗ್ತದೆ, ಗೋಧಿಗೆ ಸಂಸ್ಕಾರ ಕೊಟ್ಟರೆ ಚಪಾತಿ ಆಗ್ತದೆ, ಜೋಳಕ್ಕೆ ಸಂಸ್ಕಾರ ಕೊಟ್ಟರೆ ರೊಟ್ಟಿ ಆಗ್ತದೆ. ಹೌದಾ? ಯಾವ ಪದಾರ್ಥನೂ ನಿಮ್ಮ ಕೈಗೊಂಚೂರು ಸಗಣಿ ಕೊಟ್ಟು ಹಚ್ಕೋರಿ ಅಣಿಗೆ ಅಂದ್ರೆ ಹಚ್ಕೋತೀರೇನು? ಸಗಣಿ ಹಚ್ಕೋತಾರನ್ರಿ ಅಂತೀರ, ಹೌದಾ? ಅದೇ ಸಗಣಿಗೆ ಸಂಸ್ಕಾರ ಕೊಟ್ಟರೆ ಏನಾಗ್ತದದು? ವಿಭೂತಿ ಆಗ್ತದೆ. ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿ ಆಗ್ತದೆ. ನೀರಿಗೆ ಸಂಸ್ಕಾರ ಕೊಟ್ಟರೆ ಪಾದೋದಕ ಆಗ್ತದೆ. ಪದಾರ್ಥಕ್ಕೆ ಸಂಸ್ಕಾರ ಕೊಟ್ಟರೆ ಪ್ರಸಾದ ಆಗ್ತದೆ. ಶಬ್ದಕ್ಕೆ ಸಂಸ್ಕಾರ ಕೊಟ್ಟರೆ ಮಂತ್ರ ಆಗ್ತದೆ. ನಾವು ಯಾವುದೇ ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಯಾವುದೇ ವಸ್ತು, ಯಾವುದೇ ಇದನ್ನು ನಾವು ಯಾವಕ್ಕೂ ಸಂಸ್ಕಾರ ಕೊಡದೆ ಬಳಸೋದಿಲ್ಲ. ಅಂದಮೇಲೆ ಮನುಷ್ಯನಾಗಿ ಸಂಸ್ಕಾರ ತಗೊಳ್ಳದೆ ಇದ್ರೆ ಮನುಷ್ಯನಾಗಿ ಸಂಸ್ಕಾರ ತಗೊಳ್ಳೋದೈತ್ರೆ, ಸಂಸ್ಕಾರ ಗುರುವಿನಿಂದ ಪಡ್ಕೊಂಡವನು ವಿಭೂತಿ ಇದ್ದಂಗೆ, ಪಡ್ಕೊಳ್ಳೋದೇ ಇದ್ರೆ ಸಗಣಿ ಇದ್ದಂಗವ. ಒಂದ್ಸರಿ ಹಿಂಗೆ ಒಬ್ಬ ಗುರುಗಳು ಬಂದಿದ್ರು ಒಂದು ಹಳ್ಳಿಗೆ. ಆ ಊರಿನಲ್ಲಿ ಒಬ್ಬ ಹೆಣ್ಣುಮಗಳು ಗೌರಮ್ಮ ಅಂತ ಬಹಳ ಆಧ್ಯಾತ್ಮ ಜೀವಿ, ಪ್ರತಿನಿತ್ಯ ಪ್ರವಚನ ಕೇಳಕ್ ಹೋಗ್ತಿದ್ಲು. ಒಂದು ದಿನ ಗುರುಗಳನ್ನ ನಮ್ಮ ಮನೆಗೆ ಪೂಜೆ ಪ್ರಸಾದಕ್ಕೆ ಬರ್ರಿ ಅಂತ ಕರೆದ್ರು. ಅವರು ಗುರುಗಳು ಪೂಜೆ ಪ್ರಸಾದ ಮಾಡ್ತಾ ಮಾಡ್ತಾ ಪೂಜೆ ಎಲ್ಲ ಮುಗಿಸಿ ಆಕಿನ ಮಾತಾಡ್ಸಿದ್ರು. ಏನವ್ವ, ನೀ ಹುಟ್ಟಿ ಎಷ್ಟು ವರ್ಷ ಆಯ್ತು ಅಂತ ಕೇಳಿದ್ರು. ಆಕೆ ಹೇಳಿದ್ಲು, ಅಜ್ಜರೇ ನಾವು ಹುಟ್ಟಿ 25 ವರ್ಷ ಆತ್ರಿ ಅಂದ್ಲು. ಮತ್ತೆ ನಿನ್ ಗಂಡ ಒಂದು 10 ವರ್ಷ ಆತ್ರಿ ಅಂದ್ಲಕ್ಕಿ. ನನ್ನ ಗಂಡ ಹುಟ್ಟಿ 10 ವರ್ಷ ಆಯಿತು. ನಿಮ್ಮತ್ತೆ ನಮ್ಮತ್ತೆ ಒಂದು 5 ವರ್ಷ ಆಯ್ತು. ನಿಮ್ಮ ಮಾವ ನಮ್ಮ ಮಾವ ಇನ್ನೂ ಹುಟ್ಟಿಲ್ಲ ಅಂದ್ಲಕ್ಕಿ. ನಮ್ಮ ಮಾವ ಇನ್ನೂ ಹುಟ್ಟಿಲ್ಲ. ಅವ್ರ ಮನೆಗೊಬ್ಳು ಕೆಲಸದವಳಿದ್ಲು. ಈ ಮಾತು ಕೇಳಿಸ್ಕೊಂಡ್ಲು. ಅವ್ರ ಮಾವನಿಗೆ ಒಂಚೂರು ಈ ದೇವರು ಧರ್ಮ ಪ್ರವಚನ ಇವಾಗ್ತಿರ್ಲಿಲ್ಲ. ಮನೆ ಗುರುಗಳು ಬಂದರೆ ಅಂದ್ರೆ ಊರ್ ಮಧ್ಯೆ ಎಲ್ಲ ಹೋಗೊಂದು ಕಟ್ಟೆ ಮೇಲೆ ಕುಂತಿದ್ದವ. ಅವ್ರು ಹೋಗೋ ತನಕ ಇಲ್ಲೇ ಕುಂತ್ರಾತಂತೇಳಿ. ಈಕೆ ಒಂಚೂರು ಅವ್ರ ಮಾವ ಬರ್ತಿದ್ದಂಗೆ ತಡ, ಏನು ಪರಿಜ್ಞಾನ ಇರಲಿಲ್ಲ. ಮನೆ ಕೆಲಸದ ಹೆಣ್ಮಗಳಕ್ಕಿ ಹೋಗಿ ಅವ್ರ ಮಾವಿಗೆ ಹೇಳಿದ್ಲು, ನಮ್ಮ ಮನೆಗೆ ಅಜ್ಜರು ಬಂದರಲ್ಲ ಅವರು, ನಿಮ್ಮ ಸೊಸೆ ನಿಂಗೆ ಕೇಳಿದ್ರು ನೀವು ಹುಟ್ಟಿ ಎಷ್ಟು ವರ್ಷ ಆತ ಅಂತ. ಆಕೆ ನಾ 25 ವರ್ಷ ಆತು ಅಂದ್ಲು. ನನ್ನ ಗಂಡ ಹುಟ್ಟಿ 10 ವರ್ಷ ಆಯಿತು ಅಂದ್ಲು. ನಮ್ಮ ಅತ್ತೆ ಹುಟ್ಟಿ 5 ವರ್ಷ ಆತು ಅಂದ್ಲು. ನಮ್ಮ ಮಾವಿನೂ ಹುಟ್ಟೇ ಇಲ್ಲ ಅಂದ್ಲು. ಸಿಟ್ಟು ಬಂತವ್ರ ಮಾವನಿಗೆ, ಅವನು ಅಷ್ಟು ಜ್ಞಾನಿ ಅಲ್ಲ, ಹಿಂಗಂದ್ಲ, ನಾ ಹುಟ್ಟಿಲ್ಲ ಅಂದ್ಲ. ಸಿಟ್ಟು ಬಂತವನು. ಗುರುಗಳು ಹೋಗೋ ತನಕ ಸುಮ್ಮನೆ ಇದ್ದ ಆತ. ಆಮೇಲೆ ಹೋಗಿದ್ದೆ ತಡ, ಏನಮ್ಮ ನಿಂಗೇನು ತಲೆಗಿಲೆ ಕೆಟ್ಟದ, ಅವ್ರೇನೋ ಬಂದವ್ರು ಅಜ್ಜರು ಹಿಂಗೆ ಕೇಳಿದ್ರಂತೆ, ನೀ ಹಿಂಗೆ ಹೇಳದಂತೆ, ನಮ್ಮ ಮಾವ ಹುಟ್ಟೇ ಇಲ್ಲ ಅಂದಂತೆ, ನನ್ನ ಗಂಡಗೆ 10 ವರ್ಷ, ನಮ್ಮ ಅತ್ತಿಗೆ 5 ವರ್ಷ, ಏನಿದು ಅಂತ ಕೇಳಿದರು. ಅದಕ್ಕೆ ಕೇಳಿದ್ಲು, ಮಾವರೇ ಅವ್ರು ಕೇಳಿದ್ದೇ ಬೇರೆ, ನಾ ಹೇಳಿದ್ದೆ ಬೇರೆ. ಅವರು ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ 2 ಸಾರಿ ಹುಟ್ಟುತ್ತಾನಂತೆ. ಒಂದು ತಂದೆ ತಾಯಿಯಿಂದ ಹುಟ್ಟುವಂತ ಹುಟ್ಟಾದ್ರೆ, ಮತ್ತೊಂದು ಗುರುವಿನ ಸಂಸ್ಕಾರದಿಂದ ಹುಟ್ಟುವಂತ ಹುಟ್ಟು. ಅವರು ಆ ಸಂಸ್ಕಾರದ ಹುಟ್ಟನ್ನ ಕೇಳಿದ್ರು. ನಾನು ಗುರುವಿನಿಂದ ಅನುಗ್ರಹ ಪಡ್ಕೊಂಡು ದೀಕ್ಷೆಯನ್ನ ತಗೊಂಡು 25 ವರ್ಷ ಆಯ್ತು. ಆಮೇಲೆ ನನ್ನ ಗಂಡಗೆ ಹೇಳಿ ಹೇಳಿ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಹಿಂಗೆ ಇಬ್ರು ಇಜ್ಜೋಡು ಸಂಸಾರ ಆಗಬಾರದು, ಮನುಷ್ಯ ಜನ್ಮ ಸಾರ್ಥಕತೆಯನ್ನು ಪಡ್ಕೊಳ್ಬೇಕಾದ್ರೆ ಒಂದು ಗುರುವಿನ ಸಂಸ್ಕಾರ ಮಾರ್ಗದರ್ಶನ ಮುಖ್ಯ, ತಗೋರಿ ತಗೋರಿ ಅಂತ ಹೇಳಿ ಹೇಳಿ ನನ್ನ ಗಂಡ ಈಗ 10 ವರ್ಷ ಆಯ್ತು. ಆಮೇಲೆ ನಮ್ಮ ಅತ್ತಿಗೆ ಹೇಳಿ ಹೇಳಿ ಈಗ 5 ವರ್ಷ ಆಯ್ತು ದೀಕ್ಷೆ ತಗೊಂಡು. ಮಾವರೇ, ನಾ ಬಂದಾಗಿಂದ ನಿಮ್ಗೆ ಹೇಳ್ತಾನೆ ಇದ್ದೀನಿ, ನೀವು ತಗೊಂಡೇ ಇಲ್ಲ, ಅದಕ್ಕೆ ನೀವಿನ್ನೂ ಹುಟ್ಟೇ ಇಲ್ಲ ಅಂತ ಹೇಳಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಸಂಸ್ಕಾರ, ಅದರಲ್ಲಿ ನಮ್ಮಲ್ಲಿ ಹುಟ್ಟಿ ಬಂದ ಮೇಲೆ ಸಂಸ್ಕಾರ ಕೊಡೋದಲ್ಲ, ಮಗು ತಾಯಿ ಗರ್ಭದಲ್ಲಿರ್ಬೇಕಾದ್ರೆ ಸಂಸ್ಕಾರ ಕೊಡುವಂಥ ಪದ್ಧತಿ ನಮ್ಮಲ್ಲಿದೆ. ಆ ಸಂಸ್ಕಾರದಲ್ಲೇ ಮಗುವನ್ನ ಬೆಳೆಸ್ಬೇಕು. ನೀವು ಯಾವ ರೀತಿ ಬೆಳೆಸ್ತೀರಿ ಅದು ಬಹಳ ಮುಖ್ಯ. ಗಿಡವಾದಾಗ ಬಗ್ಗದ್ದು ಮರವಾದಾಗ ಬಗ್ಗೀತೆ. ಯಾವಾಗ ಸರಿಯಾದ ಸಂಸ್ಕಾರ ಕೊಡಬೇಕು ಆ ಸಮಯದಲ್ಲಿ ಸಂಸ್ಕಾರ ಕೊಡದೆ ಒಮ್ಮೆಗ್ಲೇ ಮದುವೆ ಮುಂಜಿ ಮಾಡ್ಬೇಕಾರೆ ನೀನು ಲಿಂಗ ಕಟ್ಕೋ ಅಲ್ಲ. ನಮ್ಮಲ್ಲಿ 8 ವರ್ಷಕ್ಕೆ 10 ವರ್ಷಕ್ಕೆ ಒಳಗೆ ಮಕ್ಕಳಿಗೆ ಮೊದಲು ಏನು ಗರ್ಭಕ್ಕೆ ಲಿಂಗಧಾರಣೆ ಮಾಡ್ತಾರೆ ಅದು ನಿಶ್ಚಯ ಕಾರ್ಯ ಇದ್ದಂಗಂತದ್ದು. ಆಮೇಲೆ ಏನು ಒಂದು 8 ವರ್ಷಕ್ಕೆ ಗುರುವಿನ ಸಂಸ್ಕಾರ ದೀಕ್ಷೆಯನ್ನು ಕೊಡಿಸ್ತೀವಿ, ಅದು ಮದುವೆ ಇದ್ದಂಗೆ ಶರಣಸತಿ ಲಿಂಗಪತಿ ಭಾವದಿಂದ ಪೂಜೆ ಮಾಡ್ತಕ್ಕಂಥದ್ದು. ಹಾಗಾಗಿ ಗುರುವಿನ ಸಂಸ್ಕಾರ ಸರಿಯಾದ ಸಮಯಕ್ಕೆ ಯಾರಿಗೆ ಸರಿಯಾದ ಗುರುವಿನ ಮಾರ್ಗದರ್ಶನ ಇರ್ತದೆ ಅವ್ರ ಬದುಕೇನಾಗ್ತದೆ, ಸರಿಯಾದ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ. ಆ ಸರಿಯಾದ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇದ್ರೆ, ಆದ್ರೆ ನಾ ಹೇಳ್ದೆ ಇಷ್ಟೇ ನಿಮಗೆ, ನೀವು ಮಾರ್ಗದರ್ಶನ ಮಾಡುವಂಥ ಗುರು ಯೋಗ್ಯನಾಗಿರಬೇಕು. ಮಾರ್ಗದರ್ಶನ ಮಾಡ್ತಕ್ಕಂಥವನು ಯೋಗ್ಯನಾಗಿರಬೇಕು. ಯಾಕೆಂದ್ರೆ ಇವತ್ತಿನ ದಿನ ನಾವು ಬಹಳ ಜನ ಸಾಧುಗಳು ಸನ್ಯಾಸಿಗಳು ಅಂತ ನೋಡ್ತೀವಿ. ನಿಮಗೆ ಸರಿಯಾದ ದಾರಿ ತೋರ್ಸೋದಕ್ಕಿಂತ ಹೆಚ್ಚಾಗಿ ಅಡ್ಡ ದಾರಿ ಇಡಿಸೋರೆ ಬಹಳ ಜನ. ಒಂದು ಊರಲ್ಲಿ ಒಂದು ಗದ್ಗೆ ಇತ್ತು, ಭಾರಿ ಹೆಸರುವಾಸಿಯಾಗಿತ್ತು ಅದು. ಏನೇನು ಕತೆ ಕಟ್ಟಿದ್ರು ಅದಕ್ಕೆ ಅಂದ್ರೆ, ಮಕ್ಕಳಾಗದೇ ಇದ್ರೆ ಮಕ್ಕಳಾಗ್ತವೆ, ಮದುವೆ ಆಗದೇ ಇದ್ರೆ ಮದುವೆ ಆಗ್ತದೆ, ಬಡವರಿದ್ರೆ ಶ್ರೀಮಂತರಾಗ್ತಾರೆ, ಇಂಥ ನಿಮ್ಮ ಮನೆ ಕಷ್ಟಗಳಿದ್ರೆ ನಡ್ಕೊಂಡ್ರೆಲ್ಲ ಪರಿಹಾರ ಆಗ್ತವೆ, ಇಂಥ 108 ಕತೆಗಳನ್ನು ಕಟ್ಟಿದ್ರು. ನಮ್ಮ ಜನಕ್ಕೆ ಸತ್ಯ ಹೇಳ್ತೀವಿ ಬರ್ರಿ ಅಂದ್ರೆ ಇನ್ನೂ ಊರಾಗ ಗೊತ್ತೇ ಆಗಿರಲ್ಲ. ಇಂಥವ್ರು ಯಾರಾದರೂ ಮಂತ್ರಿಸ್ಕೊಟ್ರೆ ನೀವು ಇದ್ದಿದ್ದಂಗೆ ನೀವು ಕೋಟ್ಯಾಧೀಶ್ವರ ಆಗ್ತೀರಿ ಅಂತ ಸುತ್ತಮುತ್ತ ಹಳ್ಳಿಗೂ ಗೊತ್ತಾಗ್ಬಿಟ್ಟಿರ್ತವೆ. ಅಷ್ಟು ಜನ ಅಮಾವಾಸ್ಯೆ ಹುಣ್ಣಿಮೆಗೆ ಆ ಗದ್ಗೆಗೆ ಹಿಂಗೆ ನಡ್ಕೋತಿದ್ರಲ್ಲ, ಅಷ್ಟು ಚಲೋ ನಡ್ಕೋತಿದ್ರು. ಆ ಮಠದಾಗೆ ಗುರು ಶಿಷ್ಯರಿಬ್ರು ಹಂಗೆ ಇದ್ರು. ವಾಚಾಳಿ ಗುರು ಪ್ರಚಂಡ ಶಿಷ್ಯ, ಶಿಷ್ಯನೂ ಹಂಗೆ ಇದ್ದ, ಗುರುಗಳು ಹಂಗೆ ಇದ್ರು. ಒಂದು ದಿನ ಶಿಷ್ಯ ಕೇಳ್ದ, ಗುರುಗಳೇ ಮಠದಾಗ ಇದ್ದಿದ್ದು ಬೇಸರ ಬಂದದೆ, ಒಂದಿಷ್ಟು ಅಕ್ಕಪಕ್ಕ ಹೋಗಿ ಅಡ್ಡಾಡ್ಕೊಂಬರ್ಬೇಕು ಒಂದು 4 ದಿನ ಅಂತ ಆಸೆ ಆಗಿದೆ. ಈಗಿನ ಕಾಲದಂಗೆ ವಾಹನ ಸೌಲಭ್ಯ ಇರಲಿಲ್ಲ, ಕಾರ್ ಕೊಟ್ಟು ಕಳಿಸ್ಲಿಕ್ಕೆ. ಅವಾಗೆಲ್ಲ ಕುದುರೆ, ಕತ್ತೆ, ಎತ್ತು ಇವನು ಬಳಸ್ತಿದ್ರು. ಗುರುಗಳೇನು ಮಾಡಿದ್ರು, ಒಂದು ಕುದುರೆ ಕೊಟ್ಟು ಒಂದು ಕತ್ತೆ ಕಟ್ಟು, ನೀನು ಲಗೇಜ್ ಎಲ್ಲ ಈ ಕತ್ತೆ ಮೇಲೆ ಇರ್ಕೋ, ನೀನು ಕುದುರೆ ಮೇಲೆ ಹೋಗು, 4 ದಿನ ಅಡ್ಡಾಡ್ಕೊಂಡು ಬಾ.
ಅಂತ ಹೇಳಿದ್ರು. ಹೋಗೋದ್ರೊಳಗೆ ಒಂದು 3-4 ಸತಿ ಹೇಳಿದ್ರು, ನೋಡು ನನಗೆ ಈ ಕತ್ತೆ ಮೇಲೆ ಭಾಳ ಪ್ರೀತಿ, ನೀನು ಸರಿಯಾಗಿ ಅದಕ್ಕೆ ಹುಲ್ಲು ನೀರು ಅದಕ್ಕೆ ಆಹಾರ ಎಲ್ಲ ಸರಿಯಾಗಿ ನೋಡಿಕೊಂಡು ವಾಪಸ್ ಕರ್ಕೊಂಡು ಬರಬೇಕು. ಹೋಗೋದ್ರೊಳಗೆ 3-4 ಸತಿ ಗುರುಗಳೇ ಹೇಳಿದ್ರು. ಆಯ್ತು ಗುರುಗಳೇ ಗುರುಗಳೇ ಅಂತ ಹೇಳಿ ಹೋದ. ಹೋಗಿ ಎಲ್ಲ ಕಡೆ ತಿರುಗಿ ಮುಗಿಸ್ಕೊಂಡು ಬರೋದ್ರೊಳಗೆ ದಾರಿಲಿ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿ ಕತ್ತೆ ಸತ್ತೋಗ್ಬಿಡುತ್ತೆ. ಅವಾಗ ವಿಚಾರ ಮಾಡ್ದ, ಗುರುಗಳು ನನಗೆ 3-4 ಸತಿ ಹೇಳಿರಿ ಕತ್ತೆ ಮೇಲೆ ನನಗೆ ಭಾಳ ಪ್ರೀತಿ ಅಂತ, ಹಿಂಗೆ ಸತ್ತೋಗ್ಬಿಡ್ತು, ಗುರುಗಳಿಗೆ ಮುಖ ಹೆಂಗೆ ತೋರ್ಸೋದು? ಅಲ್ಲೇ ಒಂದಿಷ್ಟು ತಗ್ಗು ತೋಡ್ದ, ಅದ್ರೊಳಗೆ ಮುಚ್ಚಿದ. ಮುಚ್ಚಿ ಅಲ್ಲೇ ಕುಂತಿದ್ದ. ಒಂದು 4 ಜನ ದಾರಿಲಿ ಹೊಂಟಿದ್ರು. ಅವರು ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ವಿಭೂತಿ ಕೊಳ್ಳ ರುದ್ರಾಕ್ಷಿ ಇವನ್ನೆಲ್ಲ ನೋಡಿ ಮಾತಾಡ್ಸಿದ್ರು. ಏನ್ರಿ ಗುರುಗಳಿದ್ದಂಗಿದ್ರಿ, ಇಲ್ಲೇ ಹಾಕೋತೀರಿ ಅಂತ ಕೇಳಿದ್ರು. ಅದಕ್ಕವ ಹೇಳ್ದ, ನನ್ನ ಜೊತೆ ಒಬ್ರು ಗುರುಗಳು ಬಂದಿದ್ರಪ್ಪ, ನಾವು ಯಾತ್ರೆ ಹೋಗಿ ಬರ್ತಿದ್ವಿ, ಅವರು ಪೂಜೆ ಕುಂತ್ರೆ 3 ಅಡಿ ಮ್ಯಾಕ್ ಕೇಳ್ತಿದ್ರು. ಅವ್ರು ಅಂತಿಂಥ ಮಹಿಮಾಶಾಲಿಗಳಲ್ಲ, ಅಂಥ ಪವಾಡ ಪುರುಷ, ಹಂಗಿದ್ರು ಹಿಂಗಿದ್ರು. ಅವ್ರು ಬರೋ ದಾರಿಯಲ್ಲಿ ಹಿಂಗೆ ಲಿಂಗೈಕ್ಯರಾಗ್ಬಿಟ್ರು, ಅದು ನೋಡಿ ಇಲ್ಲೇ ಸಮಾಧಿ ಮಾಡೀನಿ, ಇವ್ರು ಬಿಟ್ಟು ಹೋಗ್ಲಿಕ್ಕೆ ನನಗೆ ಮನಸ್ಸಿಲ್ಲ, ಅದಕ್ಕೆ ಎಲ್ಲಿ ಕೂತೀನಿ. ಜನ ಗೊತ್ತಲ್ಲ ನಿಮಗೆ, ಜನ ಮರುಳು ಜಾತ್ರೆ ಮರುಳು. ಜನ ಅಂದ್ರು, ಹೌದಾ, ಅವ್ರ ಪೂಜೆ ಕುಂತ್ರು 3 ಅಡಿ ಮ್ಯಾಗ ಕೇಳ್ತಿದ್ರ, ಅಂಥ ಪವಾಡ ಪುರುಷರಿದ್ರ, ಹಂಗಿದ್ರ ಹಿಂಗಿದ್ರ. ಸತ್ಯದ ಅರಿವೇ ಇವತ್ತು ಬುದ್ಧನಂತ 2000 ವರ್ಷದಿಂದ ಆಗೋಗಿರ್ತಕ್ಕಂಥ ಬುದ್ಧ, ಒಬ್ಬ ಹೆಣ್ಮಗಳು ಗೌತಮಿ ಅಂತ ಬರ್ತಾಳೆ, ಆಕೆ ತನ್ನ ಮಗನ ಬದುಕಿಸ್ಕೊಡು ಸತ್ತಿದಾನೆ ಅಂತ ಕೇಳ್ತಾಳೆ. ಏನ್ ಹೇಳ್ತಾನ್ರಿ ಬುದ್ಧ? ಸಾವಿಲ್ಲದ ಮನೆ ಸಾಸಿವೆ ಕಾಳು ತಂದ್ಕೊಡು ಅಂದ್ರೆ ಎಲ್ಲರಿಗೂ ಹುಟ್ಟು ಸಾವು, ಅದು ಸಾವಿಲ್ಲದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಸೃಷ್ಟಿಯ ಒಂದು ಇದು ನಿಯಮ ಏನಿದೆ ಅದನ್ನ ಬುದ್ಧ ಮನವರಿಕೆ ಮಾಡ್ಕೊಡ್ತಾನೆ ಆಕೆಗೆ. ನಮ್ದು ಹಂಗಲ್ಲ, ಬಂದ್ರು ಅವ್ನು ಸತ್ತಿದ್ದ ಬಿದ್ದಿದ್ದ ಅವ್ನು ಮುಟ್ಟಿದ್ರು ಹಿಂಗ ಅವನು ಮ್ಯಾಲೆದ್ದು ಬಿಟ್ಟ. ಇಂಥ ಪವಾಡಗಳನ್ನ ನಂಬೋದು ಜಾಸ್ತಿ. ಜನ ಏನ್ ಮಾಡಿದ್ರು, ಅಂಥ ಪವಾಡ ಪುರುಷರ ಆಯ್ತು ಅಂದ್ರು, ಊರಾಗ ಹೋದ್ರು, ಏ ಪಟ್ಟಿ ಎತ್ತಂಡ್ ಬಿಡ್ರಿ, ಮತ್ತ ಅಂತಹ ಗುರುಗಳು ಇಲ್ಲಿ ಲಿಂಗೈಕ್ಯರಾಗಿ ಇಲ್ಲಿ ಸಮಾಧಿಯಾಗಿದ್ರೆ ಅಂದ್ರು. ಊರಲ್ಲೆಲ್ಲ ಮನ್ ಮನೆಗೆ ಹೋಗಿ ಪಟ್ಟಿ ಎತ್ತಿದ್ರು. ಇಲ್ಲೂ ಒಂದು ಗದ್ಗೆ ಕಟ್ಟಿದ್ರು. ಆ ಗದ್ಗೆನ ಹೆಂಗ್ ಬೆಳೆಸ್ಬೇಕು ಅಂತ ಗೊತ್ತಿತ್ತು ಶಿಷ್ಯನಿಗೆ. ಯಾಕೆ? ಅವ್ರ ಗುರುಗಳ ಜೊತೆ ಪಾಠ ಕಲ್ತಿದ್ದ. ಇವನು ಇದಕ್ಕೆ ಕತೆ ಕಟ್ಟದ, ಇದಕ್ಕೆ ನಡ್ಕೊಂಡ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ. ಇಷ್ಟು ಜನ ಬರ್ಲಿಕ್ಕೆ ಶುರು ಮಾಡಿದ್ರಲ್ಲ, ಅವ್ರ ಗುರುಗಳು ಮೊದಲೇ ಗದ್ಗೆ ಏನಿತ್ತಲ್ಲ ಅದಕ್ಕೆ ಜನ ಕಮ್ಮಿ ಆದ್ರು.
ಅಷ್ಟು ಜನ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ರು. ಗುರುಗಳ ವಿಚಾರ ಮಾಡಿದ್ರು, ಯಾವುದೋ ಇನ್ನೊಂದು ಗದ್ಗೆ ಉಟ್ಕೊಂಡದೆ, ಗದ್ಗೆ ಜನ ಕಮ್ಮಿ ಆಗ್ಯಾರೆ, ಏನಿರ್ಬೋದು, ಯಾರ್ದಿರ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು ಆ ಗದ್ಗೆ ಹುಡ್ಕೊಂಡು ಬಂದರು. ಹುಡ್ಕೊಂಡು ಬಂದು ನೋಡ್ತಾರೆ ಶಿಷ್ಯ, ಏನು ಇದು ಅಂತ ಕೇಳಿದ್ರು. ಗುರುಗಳೇ, ಏನ್ ಗದ್ಗೆ ಇದು? ನೀವೇನ್ ಕತ್ತೆ ಕಳಿಸ್ಕೊಟ್ಟಿದ್ರಲ್ಲ ಗುರುಗಳೇ, ಅದ್ರ ಗದ್ಗೆ ಇದು. ಗುರುಗಳು ಹೇಳಿದ್ರು, ನೀ ಏನು ಯೋಚನೆ ಮಾಡಬೇಡ, ಈ ಕತ್ತೇನೈತಲ್ಲ ಇದ್ರ ಅವಂದೇ ನಮ್ಮೂರಾಗಿರೋ ಗದ್ಗೆ. ಇಂಥದನ್ನ ತೋರಿಸ್ಕೊಡೋ ಗುರುಗಳೇನಾರು ಸಿಕ್ಕರೆ ಏನಾಗಬಹುದು? ಆಮೇಲೆ ಗುರು ಅಂತಕ್ಕಂಥವನು ತಾನು ಸ್ವ ಇಚ್ಛೆಯಿಂದ ಆಗಬೇಕೇ ವಿನಃ ಅವನನ್ನ ಮಾಡಬಾರದು ಅಂದ್ರು ಶರಣರು. ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಬಲವಂತವಾಗಿ ಅವರನ್ನ ಮಾಡ್ತಾ ಇದ್ದೀವಿ. ಒಬ್ಬ ಹಿರಿ ಗುರುಗಳು ಅವರು ಸಾಯೋ ಮುಂದೆ ಅಣ್ಣನ ಮಗನೋ ತಮ್ಮನ ಮಗನೋ ತರ್ತಾರೆ. ಏ ನನಗೆ ಸ್ವಾಮಿಗಳಾಗಕ್ಕೆ ಇಷ್ಟ ಇಲ್ಲಪ್ಪ, ಏ ಮಠದಿಂದ 100 ಕೋಟಿ ರೂಪಾಯಿ ಆಸ್ತಿ ಐತಿ, ನೀ ಆಗಬೇಡ, ಆಗಲ್ಲ ಅಂತ ಹೇಳಬೇಡ. ಅವನೇನು ಮಾಡ್ಲಿಕ್ಕೆ ಸಾಧ್ಯ? ಯಾರು ಸ್ವ ಇಚ್ಛೆಯಿಂದ ವೈರಾಗ್ಯದಿಂದ ಗುರು ಆಗಿರ್ತಾರೆ ಅವರನ್ನ ತಂದು ನಾವು ಮಠಕ್ಕೆ ಕೂಡಿಸೋದಿಲ್ಲ. ಜಾತಿ ನೋಡ್ತೀವಿ, ಮತ ನೋಡ್ತೀವಿ, ಸಂಬಂಧ ನೋಡ್ತೀವಿ, ಪಂಥ ನೋಡ್ತೀವಿ. ಇಂಥವನ್ನು ನೋಡ್ಕೊಳ್ತಾ ಯಾರು ಋಷಿ ಮುನಿಗಳು, ಅದಕ್ಕೆ BASAVANNAವರು ಎಲ್ಲರಿಗೂ ಸ್ಥಾನವನ್ನು ಕೊಡ್ತಾ ಬಂದರು. ಅರ್ಹತೆಯಿಂದ ನೀವೇನು ಪ್ರಜಾಪ್ರಭುತ್ವ ಅಂತ ಹೇಳ್ತೀರಿ, ನಿಮ್ಮ ಸಾಮಾಜಿಕವಾಗಿರ್ತಕ್ಕಂಥ ನಿಮ್ಮ ರಾಜಕೀಯ ಇದು ಪ್ರಜಾಪ್ರಭುತ್ವ ಹೇಗೆ? ಉದಾಹರಣೆ, ಈ ದೇಶದ ಅತಿ ಉನ್ನತ ಹುದ್ದೆ ಯಾವುದು? ರಾಷ್ಟ್ರಪತಿ, ಹೌದಾ? ಈ ದೇಶದ ಮೊಟ್ಟ ಮೊದಲ ರಾಷ್ಟ್ರಪತಿ ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಈ ದೇಶದ ಮೊಟ್ಟ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಅವರು ಯಾವ ಜಾತಿಯವರು ಅಂದರೆ ಉತ್ತರ ಭಾರತದಲ್ಲಿ ಕಾಯಸ್ಥರು ಅಂತ ಒಂದು ಜನಾಂಗ ಬರ್ತದೆ. ಆ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವರು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಎರಡನೆಯವರು ರಾಧಾಕೃಷ್ಣನ್, ಅವರು ಬ್ರಾಹ್ಮಣರು. ಮೂರನೆಯವನು ಜಕೀರ್ ಹುಸೈನ್, ಆತ ಮುಸಲ್ಮಾನ. ಇದನ್ನು ಯಾಕೆ ಹೇಳಿದೆ ಅಂದರೆ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಸಂಬಂಧಿಕನು, ಅವ್ರ ಬಂಧು ಬಳಗನು ಅಥವಾ ಅವ್ರ ಜಾತಿಯವನು ಮುಂದೆ ರಾಷ್ಟ್ರಪತಿ ಆಗಲಿಲ್ಲ.
ಎರಡನೇವನು ಯಾರು? ಬ್ರಾಹ್ಮಣ. ರಾಧಾಕೃಷ್ಣನವರ ಸಂಬಂಧಿಕನೋ ಅವ್ರ ಜಾತಿಯವನೋ ಅವ್ರ ಅಣ್ಣನ ಮಗ ತಮ್ಮನ ಮಗ ಮುಂದಾಗ್ಲಿಲ್ಲ. ಮುಂದಾದವ್ರು ಯಾರು? ಜಕೀರ್ ಹುಸೇನ್. ಯಾರು ಬೇಕಾದರೂ ಆಗಬಹುದು. ಅವನಿಗೆ ರಾಷ್ಟ್ರಪತಿ ಆಗುವಂಥ ಅರ್ಹತೆ, ಆ ಯೋಗ್ಯತೆ, ಆ ಗುಣಗಳು ಆತನಲ್ಲಿ ಇರಬೇಕು. ಅವನು ಯಾವ ಜಾತಿಗಾರ ಹುಟ್ಟಿರ್ಬೋದು, ಅವನು ಯಾವ ಜಾತಿಗಾದರೂ ಹುಟ್ಟಿರ್ಬೋದು. ಹಾಗೆ ಗುರು ಅನ್ನೋದು ಅಷ್ಟೇ. ಗುರು ಅನ್ನುವಂಥ ಶಬ್ದನೂ ಯಾವ ಜಾತಿಯವನಾದರೂ ಆಗ್ಬೋದು. ಗುರು ಆಗುವಂಥ ಅರ್ಹತೆ ಆತನಲ್ಲಿ ಇರಬೇಕು, ಆ ಲಕ್ಷಣಗಳು ಆತನಲ್ಲಿ ಇರಬೇಕು, ಆ ಯೋಗ್ಯತೆ ಆತನಲ್ಲಿ ಇರಬೇಕು. BASAVANNAನವರು ಮಾಡಿದ ಶೂನ್ಯ ಪೀಠಕ್ಕೆ ಮೊಟ್ಟ ಮೊದಲನೇ ಅಧ್ಯಕ್ಷರು ಯಾರು? ನಟುವರರಲ್ಲಿ ಹುಟ್ಟಿರ್ತಕ್ಕಂಥ, ಮದ್ದಳೆಯನ್ನು ಬಾರಿಸುವಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಶೂನ್ಯಪೀಠದ ಮೊಟ್ಟ ಮೊದಲನೇ ಅಧ್ಯಕ್ಷರು. ಅಲ್ಲಮ ಪ್ರಭುವಿನ ಅಣ್ಣನ ಮಗನೋ ತಮ್ಮನ ಮಗನೋ ಬರಲಿಲ್ಲ ಮುಂದೆ, ಅವರ ಜಾತಿಯವನು ಮುಂದೆ ಬರಲಿಲ್ಲ. ಮುಂದೆ ಬಂದವರು ಯಾರು? ಚನ್ನಬಸವಣ್ಣ, ಬ್ರಾಹ್ಮಣರಲ್ಲಿ ಹುಟ್ಟಿರ್ತಕ್ಕಂಥವ್ರು. ಚನ್ನಬಸವಣ್ಣನವರ ಜಾತಿಯವನು ಬಂದು ಬಳಗದವನು ಮುಂದೆ ಬರಲಿಲ್ಲ. ಮುಂದೆ ಬಂದವರು ಸಿದ್ದರಾಮೇಶ್ವರರು, ಕುಡುವಕ್ಕಲಿಗರು. ಯಾರೇ ಆಗಿರಬಹುದು, ಆತ ಆ ಸ್ಥಾನದಲ್ಲಿ ಕೂಡುವಂಥ ಅರ್ಹತೆ ಇರಬೇಕು. ಅದು ಜಾತಿಯಿಂದ ಅಲ್ಲ. ನೀವು ಜಾತಿಯಿಂದ ಇಂಥ ಕೆಳಜಾತಿಯವ್ರನ್ನೆಲ್ಲ BASAVANNA ಹಿಂಗ ಮ್ಯಾಲ್ ಕೂಡಿಸ್ತಾ ಇದ್ದಾನೆ ಅಂತ ಕೇಳಿದಾಗ ಅದಕ್ಕೆ ಬಸವಣ್ಣವರು ಕೇಳಿದ್ರು, ನೀವು ಇವ್ರನ್ನೆಲ್ಲ ಕೆಳಜಾತಿ ಅಂತ ಕರೆಯೋದಾದ್ರೆ, ಇವರನ್ನೆಲ್ಲ ಕೀಳು ಅಂತ ಕರೆಯೋದಾದ್ರೆ, ನೀವೇನು ನಿಮ್ಮ ಸನಾತನ ಧರ್ಮದ ಆದಿಗುರುಗಳು ಸಪ್ತ ಋಷಿಗಳು ಅಂತೆಲ್ಲ ಕರೀತೀರಲ್ಲ, ಅವರೆಲ್ಲ ಯಾವ ಜಾತಿಯವರು ಅಂತ ಕೇಳ್ತಾರೆ BASAVANNA. ಯಾವ ಜಾತಿಯವರು ಇವರು? ವ್ಯಾಸ ಬೋಯಿತಿಯ ಮಗ, ಅಂಬಿಗರ ಬೋಯಿತಿ ಅಂದ್ರೆ ಅಂಬಿಗರ ಮಗ, ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡಯ್ಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವ ನರಸದಿರಿಂಬೋ, ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ, ದುರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯ ಕ್ಷೌರಿಕ, ವಶಿಷ್ಠ ಒಬ್ಬ ವೇಶ್ಯ ಮಗ. ನೀವೆಲ್ಲ ಏನಂತೀರ ಅವರನ್ನು? ಶ್ರೇಷ್ಠರು ಅಂತಿರೋದಿಲ್ಲ, ಮತ್ತೆ ಹಿಂಗೆ ಹುಟ್ಟಿದ್ರು ಅಂತೇನಾರು? ಅದಕ್ಕೆ ಬಸವಣ್ಣವ್ರು ಏನು ಹೇಳಿದ್ರು, ಅವನು ಹುಟ್ಟು ಮುಖ್ಯ ಅಲ್ಲ, ನೀವು ಶ್ರೇಷ್ಠ ಜಾತಿಯಲ್ಲೇ ಹುಟ್ಟಿ ಮಾಡಬಾರದನ್ನು ಮಾಡಿದರೆ ಅವನ ಹೆಂಗೆ ಶ್ರೇಷ್ಠ ಅಂತ ಕರೀಲಿಕ್ಕೆ ಸಾಧ್ಯ? ಮೊಟ್ಟ ಮೊದಲು ಗುರುವಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ ಕರುಣೆ. ನೊಂದವರು, ಬೆಂದವರು, ಕಷ್ಟದಲ್ಲಿರೋರು, ಒಂದಿಷ್ಟು ಸಮಸ್ಯೆಯಲ್ಲಿರೋರು, ನರಳ್ತಿರೋರು, ಇವ್ರ ಮೇಲೆ ಸಿಟ್ಟು ಮಾಡುವಂಥ ಗುಣ ಇರಬಾರ್ದು. ಏನಿರಬೇಕು? ಎಂಥವರನ್ನೂ ಕ್ಷಮಿಸುವಂಥ ಕರುಣೆ ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ಶಾಸ್ತ್ರ ಪರಿಣತ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಧರ್ಮದ ಬಗ್ಗೆ ನಿಜವಾದ ಆಳವಾದ ಅರಿವಿರ್ಬೇಕಂತೆ. ಕಾಕು ಪೋಕು ಜ್ಞಾನ ಅಲ್ಲ, ಅನುಭವ ಜ್ಞಾನ. ಪುಸ್ತಕೀಯ ಜ್ಞಾನ ಅಲ್ಲ. ಪುಸ್ತಕೀಯ ಜ್ಞಾನ ಬೇರೆ, ಅನುಭವ ಜ್ಞಾನ ಬೇರೆ. ನಿಮಗೇನಾರು ಅನುಭವ ಜ್ಞಾನ ಇಲ್ಲದೆ ಬರೀ ಪುಸ್ತಕೀಯ ಜ್ಞಾನ ಇತ್ತು ಅಂದರೆ, ಒಬ್ಬ ಹುಡುಗಿ PUC ಓದ್ತಿದ್ಲು, ಒಬ್ಬ ನೋಡ್ಲಿಕ್ಕೆ ಬಂದರು, ಒಬ್ಬ ಡಾಕ್ಟ್ರ ಇಂಜಿನಿಯರು ನೋಡ್ಲಿಕ್ಕೆ ಬಂದರು. ಮನೆಯವ್ರು ಏನು ಮಾಡಿದ್ರು, ಒಳ್ಳೆ ಉದ್ಯೋಗದಲ್ಲಿ ಅದನ್ನು ಡಾಕ್ಟ್ರ್ ಅದನ್ನೇ ಅಂದರು. ಹುಡುಗಿಗೆ ಏನು ಕಲಿಸೇ ಇರಲಿಲ್ಲ, ಶಾಲೆಗೆ ಕಲಿತದಳೆ ಅಂತೇಳಿ ಮನೆಗೆ ಅಡುಗೆ ಮಾಡೋದೇ ಕಲಿಸಿರ್ಲಿಲ್ಲ. ಏನು ಮಾಡಿದ್ರು, ಮದುವೆ ಮಾಡಿಕೊಟ್ರು. ಗಂಡನ ಮನೆಗೆ ಹೋದ್ಮೇಲೆ ಅಡುಗೆ ಮಾಡ್ಬೇಕಲ್ಲ, ಅಡುಗೆ ಮಾಡೋದು ಕಲ್ತಿರ್ಲಿಲ್ಲ. ಹೋಗೊಂದು ಅಡುಗೆ ಮಾಡೋ ಪುಸ್ತಕ ತಂದ್ಲು, ಅಂಗಡಿಗೆ ಸಿಗ್ತಾವಲ್ಲ ತಗೊಂಬಂದ್ಲು. ಅದನ್ನು ತೆಗೆದು ನೋಡಿದ್ಲು, ಸಾರು ಮಾಡಬೇಕಾಗಿತ್ತು. ಅದ್ರೊಳಗೆ ಹೇಳಿತ್ತು, ಇಷ್ಟು ಬೇಳೆ ಹಾಕ್ರಿ, 100 ಗ್ರಾಮ್ ಬೇಳೆ ಹಾಕ್ರಿ ಅಂದಿತ್ತು. ಆಕೆ ಏನು ಮಾಡಿದ್ಲು, 100 ಗ್ರಾಮ್ ಬೇಳೆ ಹಾಕಿದ್ಲು. ಒಂದು ಚಮಚ ಖಾರ, ಒಂದು ಚಮಚ ಹಿಂಗೆ ಹೇಳಿತ್ತು, ಅದ್ರೊಳಗೆ ಅದನ್ನೆಲ್ಲ ಹಾಕಿದ್ಲು. ಸಾರೇ ಆಗಿರಲಿಲ್ಲ. ಯಾಕೆ ಸಾರಾಗಿರ್ಲಿಲ್ಲ ಅಂದರೆ ಪುಸ್ತಕದಾಗ ಒಲೆ ಹಚ್ಚಕ್ಕೆ ಕೇಳಿರಲಿಲ್ಲ, ಈಕೆ ಒಲೆ ಹಚ್ಚಿರಲಿಲ್ಲ. ಪುಸ್ತಕೀಯ ಜ್ಞಾನ ಇತ್ತು, ಅನುಭವ ಜ್ಞಾನ ಇರಲಿಲ್ಲ ಅಂದರೆ ಹಿಂಗಾಗ್ತದೆ. ಹಾಗಾಗಿ ಗುರುವಿನಲ್ಲಿ ಏನಿರಬೇಕು ಅಂತಾರೆ ನಿಜಗುಣ ಶಿವಯೋಗಿಗಳು ಅಂದರೆ ಅನುಭವ ಜ್ಞಾನ ಇರಬೇಕಂತೆ. ಏನಿರಬೇಕು? ಅನುಭವ ಜ್ಞಾನ, ಜ್ಞಾನ ಇರಬೇಕು. ಆಮೇಲೆ ಸುಮಕುತ್ವ, ಯಾವಾಗಲೂ ಪ್ರಸನ್ನನಾಗಿರ್ಬೇಕಂತೆ. ಗುರು ಹೆಂಗಿರ್ಬೇಕಂತೆ? ಪ್ರಸನ್ನನಾಗಿರ್ಬೇಕಂತೆ. ತಾನೇ ದುಃಖದಲ್ಲಿದ್ದ, ತಾನೇ ಯಾವಾಗಲೂ ಗಂಟು ಮುಖ ಹಾಕ್ಕೊಂಡಿದ್ದ ಅಂದರೆ ಜನಗಳಿಗೆ ಹೇಳೋದೇನು, ಅವರನ್ನು ತಿದ್ದೋದೇನು? ಯಾವಾಗಲೂ ಪ್ರಸನ್ನ ಅಂದರೆ ಯಾರೋ ಅದಷ್ಟೇ. ನೀವು ಯಾವಾಗ ನಗ್ತಾ ಯಾರು ಇರ್ತಾರೆ ರೋಗಗಳು ಕಮ್ಮಿ ಇರ್ತಾವಂತೆ. ಯಾವಾಗಲೂ ಗಂಟು ಮೋರಿ ಹಾಕ್ಕೊಂಡಿದ್ರೆ ರೋಗಗಳವರಿಗೆ ಜಾಸ್ತಿ ಇರ್ಬೇಕು. ನೀವೇನಾರ ಗಂಟು ಮೂತಿ ಹಾಕ್ಕೊಂಡವರು ಸರಿಯಾಗಿ ಪ್ರವಚನ ಕೇಳದೇ ಇದ್ದವರು ಎದುರಿಗೆ ಕುತ್ಕೊಂಡ್ರೆ ನೀವೆಂಥ ಪ್ರವಚನಕಾರ ಇದ್ರು ಪ್ರವಚನ ಹೇಳಕ್ ಬರಲ್ಲ. ಎದುರಿಗೆ ರೆಸ್ಪಾನ್ಸ್ ಕೊಡ್ತಿದ್ರು ಸರಿ, ಅದು ಇಲ್ಲದೇ ಇದ್ರೆ ಸುಮಕುತ್ವ, ಸತ್ಕಲೆ, ತಾನೂ ತಿಳಿದಿರ್ಬೇಕಂತೆ, ಮತ್ತೊಬ್ಬರಿಗೂ ತಿಳಿಸೋ ಶಕ್ತಿ ಗುರುವಿನಲ್ಲಿರ್ಬೇಕಂತೆ. ನಿಸ್ವಾರ್ಥ, ಸ್ವಾರ್ಥಿಯಾಗಿರಬಾರ್ದಂತೆ. ಆಮೇಲೆ ಸದ್ಗುಣ, ಸದ್ಗುಣಗಳ ಮೌಲ್ಯ ಆಗರ ಆಗಿರಬೇಕಂತೆ ಗುರು. ಈ ಎಲ್ಲ ಗುಣಗಳನ್ನು ನಿಜಗುಣ ಶಿವಯೋಗಿಗಳು ಹೇಳ್ತಾ ಇರ್ತಾರೆ. ಅಂತಹ ಒಬ್ಬ ಯೋಗ್ಯ ಸರಿಯಾದ ತಿಳುವಳಿಕೆ ಇರ್ತಕ್ಕಂಥವನು, ಅನುಭವಿಯಾಗಿರ್ತಕ್ಕಂಥ ಗುರು ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವನು. ಪ್ರತಿಯೊಬ್ಬನ ಬದುಕಿಗೂ ಗುರು ಅತ್ಯಂತ ಅವಶ್ಯಕ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಗುರು ಬೇಕೇ ಬೇಕು, ಗುರು ಬದುಕಿಗೆ ಬೇಕೇ ಬೇಕು. ಸರಿಯಾದ ದಾರಿಯನ್ನು ತೋರಿಸ್ಕೊಡ್ತಕ್ಕಂಥವನು, ಆಮೇಲೆ ಸರಿಯಾದ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥವನು. ಅಂಥ ಗುರುವಿನ ಸಂಸ್ಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಹೇಳ್ತಾ, ಅಷ್ಟಾವರಣಗಳಲ್ಲಿ ಮೊಟ್ಟ ಮೊದಲನೇದು ಯಾವುದು? ಗುರು. ಗುರು ಪ್ರತಿಯೊಬ್ಬರಿಗೂ ಬೇಕು. ಗುರುವಿನಲ್ಲೂ ಕೂಡ ಎರಡು ರೀತಿಯ ಗುರುಗಳಿದ್ದಾರೆ. ಒಂದು ಧರ್ಮಗುರು, ಇನ್ನೊಂದು ದೀಕ್ಷಾ ಗುರು. ಧರ್ಮಗುರು, ದೀಕ್ಷಾ ಗುರು. ಮೊಟ್ಟ ಮೊದಲು ನಾವು ಯಾರಿಗೆ ಗುರು, ಲಿಂಗ, ಜಂಗಮ ಅಂತ ಎಲ್ಲ ಧರ್ಮಗಳಲ್ಲೂ, ಜೈನ ಧರ್ಮದಲ್ಲೂ ಹೇಳ್ತಾರೆ, ಬೌದ್ಧ ಧರ್ಮದಲ್ಲೂ ಹೇಳ್ತಾರೆ, ಬುದ್ಧಂ ಶರಣಂ ಗಚ್ಚಾಮಿ. ಮೊಟ್ಟ ಮೊದಲು ನೀನು ಬುದ್ಧನಿಗೆ ಶರಣಾಗು ಅಂತ. ಆಮೇಲೆ ಸಂಗಂ ಶರಣಂ ಗಚ್ಚಾಮಿ, ಎರಡನೇದಾಗಿ ಸಂಘಕ್ಕೆ ಶರಣಾಗು ಅಂತ. ದೇವರನ್ನ ಒಪ್ಪೋದಿಲ್ಲ ಬುದ್ಧ. ಯಾಕೆಂದ್ರೆ ನಮ್ಮಲ್ಲಿ ಸೇಶ್ವರವಾದಿಗಳು, ನಿರೀಶ್ವರವಾದಿ ಧರ್ಮ, ಸೇಶ್ವರವಾದಿ ಧರ್ಮ, ಆಮೇಲೆ ಆಗ್ನೇಯವಾದಿಗಳು ಅಂತ ಕರೀತಾರೆ. ದೇವರು ಇದ್ದಾನೆ ಅಂತನೂ ಹೇಳಲ್ಲ, ಇಲ್ಲ ಅಂತನೂ ಹೇಳಲ್ಲ ಜೈನರು ಮತ್ತೆ ಬೌದ್ಧರು. ಹಾಗಾಗಿ ಅವರು ದೇವರಿಗೆ ಶರಣಾಗು ಅನ್ನೋದಕ್ಕಿಂತ ಸಂಘಕ್ಕೆ ಶರಣಾಗು ಅಂತಾರೆ. ಗುರುವಿಗೆ ಶರಣಾಗು, ಆಮೇಲೆ ಸಂಘಕ್ಕೆ ಶರಣಾಗು, ಆಮೇಲೆ ಧಮ್ಮಂ ಶರಣಂ ಗಚ್ಚಾಮಿ, ಧರ್ಮಕ್ಕೆ ಶರಣಾಗು. ಇನ್ನು ಕ್ರೈಸ್ತರಲ್ಲಿ turn to God, turn to Jesus ಅಂತಾರೆ. ನೀನು ಮೊಟ್ಟ ಮೊದಲು ಜೀಸಸ್ಗೆ, ಧರ್ಮಗುರುವಿಗೆ ಶರಣಾಗು. ಆಮೇಲೆ ಎರಡನೇದಾಗಿ ಆ ಭಗವಂತನನ್ನ ತೋರಿಸ್ಕೊಡ್ತಕ್ಕಂಥವನು ಗುರು. ಮೊದಲು ಗುರು, ಆಮೇಲೆ ಭಗವಂತ ಪರಮಾತ್ಮ, ಆಮೇಲೆ ಜಾಯಿನ್ the Holi fellowship ಅಂದ್ರೆ ನೀನು ಪವಿತ್ರಾತ್ಮರಿಗೆ ಶರಣಾಗು ಅಂತ ಹೇಳ್ತಾರೆ. ನಮ್ಮಲ್ಲೂ ಏನ್ ಹೇಳ್ತಾರೆ? ಗುರುವಿಗೆ ಶರಣಾಗು, ಲಿಂಗಕ್ಕೆ ಶರಣಾಗು, ಜಂಗಮಕ್ಕೆ ಶರಣಾಗು ಅಂತ ಹೇಳ್ತಾರೆ. ಮೊಟ್ಟ ಮೊದಲು ಗುರು ಅನ್ನೋ ಸ್ಥಾನದಲ್ಲಿ ಅವರು ಯೇಸು ಕ್ರಿಸ್ತ ಬಿಟ್ಟರಲ್ಲಿ ಯಾರನ್ನೂ ಸೇರಿಸುವುದಿಲ್ಲ. ನಮ್ಮಲ್ಲಿಷ್ಟು ಸಮಸ್ಯೆಗಳಾಗ್ಲಿಕ್ಕೆ ಏನ್ ಕಾರಣ ಅಂದ್ರೆ, ಗುರುವಿನ ಜಾಗದಲ್ಲಿ ಈ ದೀಕ್ಷಾ ಗುರುಗಳನ್ನ ಇವರನ್ನ ತಂದು ಸೇರಿಸ್ಬಿಟ್ಟಿದೀವಿ. ಧರ್ಮಗುರು ಬೇರೆ, ದೀಕ್ಷಾ ಗುರು ಬೇರೆ. ಒಂದು ಧರ್ಮಕ್ಕೆ ಧರ್ಮಗುರು ಒಬ್ಬನೇ ಇರ್ತಾನೆ. ನಮ್ಮ ಧರ್ಮದ ಗುರು ಯಾರು ಅಂದ್ರೆ BASAVANNA. ನಮ್ಮ ಧರ್ಮಗುರು ಯಾರು ಅಂದ್ರೆ BASAVANNA.
BASAVANNAನೇ ಹೇಗೆ ಅಂದರೆ, ನಮ್ಮ ಎಲ್ಲ ವಚನಗಳು, ಸಮಕಾಲೀನರು, ಸಾಹಿತ್ಯ ಯಾರನ್ನ ತೋರಿಸ್ಕೊಡ್ತವೆ ಅಂದರೆ, ವಚನ ನಮ್ಮಪ್ಪ BASAVANNA, ನಮ್ಮವ್ವ ವಚನ ಸಾಹಿತ್ಯ. ನಮ್ಮಪ್ಪ BASAVANNA, ನಮ್ಮವ್ವ ವಚನ ಸಾಹಿತ್ಯ. ಒಂದು ಮಗು ತನ್ನ ದೊಡ್ಡಪ್ಪನ ಕೇಳುತ್ತೆ, ದೊಡ್ಡಪ್ಪ ದೊಡ್ಡಪ್ಪ ನಮ್ಮ ಅಪ್ಪ ಯಾರು ಅಂತ. ಆಮೇಲೆ ಅವ್ರ ಅಜ್ಜನ ಕೇಳುತ್ತೆ, ಅಜ್ಜ ಅಜ್ಜ ನಮ್ಮಪ್ಪ ಯಾರು? ಅವ್ರ ಮಾವನ ಕೇಳುತ್ತೆ, ಮಾವ ನಮ್ಮ ಮಾವ ನಮ್ಮಪ್ಪ ಯಾರು? ಅವ್ರ ತಾಯಿನ ಕೇಳುತ್ತೆ, ಅವ್ವ ಅವ್ವ ನಮ್ಮಪ್ಪ ಯಾರು? ಇಷ್ಟು ಜನದಲ್ಲಿ ಯಾರು ಹೇಳಿದ್ದು ಅಧಿಕೃತ? ಇಷ್ಟು ಜನದಲ್ಲಿ ಯಾರು ಹೇಳಿದ್ದು ಸತ್ಯ? ತಾಯಿ ಹೇಳಿದ ಸತ್ಯ ಹೌದಿಲ್ಲ? ಹಾಗೆ ನಮ್ಮ ತಾಯಿ ವಚನ ಸಾಹಿತ್ಯ, ನಮ್ಮಪ್ಪ BASAVANNA ಅಂತ ಸಾರಿ ಸಾರಿ ವಚನಗಳಲ್ಲಿ ಹೇಳ್ತಾರೆ. ಹಾಗಾಗಿ ಧರ್ಮಗುರು ಬೇರೆ, ಧರ್ಮದ ಗುರುಗಳು ಬೇರೆ. ಧರ್ಮದ ಗುರುಗಳು 1000 ಜನ ಬರ್ಬೋದು, 1000 ಜನ ಹೋಗಬಹುದು. ಆದರೆ ಧರ್ಮಗುರು ಒಂದು ಧರ್ಮಕ್ಕೆ ಒಬ್ಬನೇ ಇರ್ತಾನೆ. ನಾವು ನಮ್ಮಪ್ಪ BASAVANNA, ಈ ಧರ್ಮದ ಧರ್ಮಗುರು BASAVANNA. ಧರ್ಮಗುರುವಿಗೆ, ಧರ್ಮದ ಗುರುಗಳಿಗೆ ಅತ್ಯಂತ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ನಮಗೆ ಸರಿಯಾದ ದಾರಿಯನ್ನು ತೋರಿಸ್ಕೊಡ್ತಕ್ಕಂಥವ್ರು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣ.